ನಮಸ್ಕಾರ ಜ್ಯೋತಿಷ್ಯ ಅಭಿಮಾನಿಗಳೇ, ಇದು Sarvashaktinudi ಮತ್ತೊಂದು ಕೊಡುಗೆ. ಮಾನವ ಜನನ ಕಾಲದಲ್ಲಿ ಇರುವ ನಕ್ಷತ್ರಗಳಿಗೆ ಲತ್ತಾಕಾಲ ಎಂಬುದು ಪ್ರತಿಯೊಂದು ರಾಶಿಯ ನಕ್ಷತ್ರಗಳಿಗೂ ಬರುವುದು. ಇದು ಬರುವ ಸಮಯದಲ್ಲಿ ಮನುಷ್ಯನಿಗೆ ಸಮಸ್ಯೆಗಳ ಆಗರವನ್ನೇ ತರುವುದು. ಸುಖವಾಗಿದ್ದರೂ ಹುಡುಕಿ ಬರುವ ಕಷ್ಟಗಳು, ಅನಿರೀಕ್ಷಿತವಾಗಿ ಬರುವ ತಾಪತ್ರಯ ಬಂದು ಮನುಷ್ಯನನ್ನು ವಿಚಲಿತನಾಗಿ ಮಾಡುವುದು. ಇದು ಕೆಲವು ಸಮಯದವರೆಗೆ ಇದ್ದರೂ ಕೊಡುವ ತೊಂದರೆ ಬಹಳಷ್ಟು. ಇದನ್ನು ನಕ್ಷತ್ರ ಲತ್ತಾಕಾಲ ಎನ್ನುವರು ಅಥವಾ ಗ್ರಹಗಳ ಲತ್ತಾಕಾಲ ಎನ್ನುವರು. ಈ ಸಂದರ್ಭದಲ್ಲಿ ಮೊದಲೇ ತಿಳುವಳಿಕೆ ಇದ್ದರೆ ಪರಿಹಾರ ಮಾಡಿಕೊಳ್ಳಬಹುದು. ಈ ಪರಿಹಾರ ಮಾಡಿಕೊಂಡರೆ ತಮಗೆ ಅನುಕೂಲವಾಗುವುದು. ಎಲ್ಲ ನಕ್ಷತ್ರಗಳು ಹಾಗೂ ನವಗ್ರಹಗಳ ಅಧೀನದಲ್ಲಿ ಈ ನಕ್ಷತ್ರಗಳು ಇರುವುದು ಹಾಗೂ ಛಾಯಾಗ್ರಹವಾದ ರಾಹುಕೇತು ಕೂಡ ಇದರಲ್ಲಿ ಸೇರಿದೆ. ಅವು ಯಾವುದೆಂದರೆ ಸೂರ್ಯಗ್ರಹ ಲತ್ತ, ಚಂದ್ರಗ್ರಹ ಲತ್ತ, ಕುಜಗ್ರಹ ಲತ್ತ, ಬುಧಗ್ರಹ ಲತ್ತ, ಗುರು, ಶುಕ್ರ, ಶನಿ, ರಾಹು, ಕೇತುಗಳ ಲತ್ತ ಎಂದು ಕರೆಯಬಹುದು. ಪ್ರತಿ ನಕ್ಷತ್ರದ ಗ್ರಹವು ಲತ್ತಾವನ್ನು ಮನುಷ್ಯನಿಗೆ ನೀಡುವುದು. ಲತ್ತ ಎಂದರೆ ಒದೆಯುವುದು, ತೊಂದರೆ ಕೊಡುವುದು, ಸಮಸ್ಯೆಗಳನ್ನು ತರುವುದು, ಉಪಟಳ ನೀಡುವುದು ಎಂದು ಅರ್ಥ ಬರುತ್ತದೆ. ಈ ವಿಡಿಯೋದಲ್ಲಿ ಕುಜಲತ್ತ ಅಂದರೆ ಮಂಗಳ ಗ್ರಹ ನೀಡುವ ತೊಂದರೆ ಈ ವರ್ಷ ಯಾವ ಸಮಯದಲ್ಲಿ ಯಾವ ನಕ್ಷತ್ರದವರಿಗೆ ಯಾವ ಯಾವ ಪರಿಣಾಮ ನೀಡುವುದು ಮತ್ತು ಇದರಿಂದ ಪಾರಾಗಲು ಯಾವ ಪರಿಹಾರವನ್ನು ಮಾಡಬೇಕೆಂದು ಈ ವಿಡಿಯೋದಲ್ಲಿ ತಿಳಿಸಿದೆ. ಕುಜಗ್ರಹ ಲತ್ತವು ಪ್ರಾರಂಭವಾದರೆ ಬಿಸಿಲಿನಿಂದ ಸನ್ಸ್ಟ್ರೋಕ್, ಉಷ್ಣರೋಗ, ಅಣ್ಣ ತಮ್ಮಂದಿರ ಮಧ್ಯೆ ಜಗಳ, ಭಿನ್ನಾಭಿಪ್ರಾಯ, ಪಾಲುದಾರಿಕೆಯಲ್ಲಿ ಜಗಳ, ಆಸ್ತಿ ವಿವಾದ, ಹಣಕಾಸು ಸಮಸ್ಯೆ, ಕರೆಂಟ್ ಶಾಕ್ ಹೊಡೆಯುವುದು, ಆಕ್ಸಿಡೆಂಟ್, ಆಪರೇಷನ್, ಸರ್ಪ ಕನಸಿನಲ್ಲಿ ಕಾಣಿಸಿಕೊಳ್ಳುವುದು, ಚರ್ಮದ ಸಮಸ್ಯೆ ಹೆಚ್ಚುವುದು, ಮುಖದಲ್ಲಿ ಬೊಂಗು ಬರುವುದು, ಕೋಪ ಅಧಿಕವಾಗುವುದು, ಬ್ಯಾಂಕ್ ಫೈನಾನ್ಸ್ ಅವರಿಂದ ಕಿರಿಕಿರಿ ಪ್ರಾರಂಭವಾಗುವುದು, ಬಿ ಪಿ ಹೆಚ್ಚುವುದು ಹಾಗೂ ಸಾಲಗಾರರ ಕಾಟ ಹೆಚ್ಚಾಗುವುದು, ಬರುವ ಹಣ ತಕ್ಷಣ ನಿಲ್ಲುವುದು. ಈ ವರ್ಷ ಯಾವ ಯಾವ ನಕ್ಷತ್ರದವರಿಗೆ ಯಾವ ಯಾವ ಸಮಯದಿಂದ ಯಾವ ಸಮಯದವರೆಗೆ ಈ ಕುಜಲತ್ತ ಬರುವುದು ಎಂಬುದು ಹಾಗೂ ಅದು ಯಾವಾಗ ಮುಗಿಯುವುದು ಎಂಬುದನ್ನು ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಈ ವರ್ಷ ಕುಜಲತ್ತ ಕಾಲವು ಅಶ್ವಿನಿ, ಭರಣಿ, ಕೃತಿಕ, ರೋಹಿಣಿ, ಮೃಗಶಿರ, ಆರಿದ್ರ, ಪುನರ್ವಸು, ಪುಷ್ಯ, ಆಶ್ಲೇಷ, ಮುಖ ನಕ್ಷತ್ರದವರಿಗೆ ಈ ವರ್ಷ ಕುಜಲತ್ತ ಗ್ರಹ ಪ್ರಾರಂಭವಾಗುತ್ತದೆ. ಸಮಯವನ್ನು ತಿಳಿಯೋಣ ಬನ್ನಿ. ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅಶ್ವಿನಿ ನಕ್ಷತ್ರದವರಿಗೆ, ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಒಂದು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಭರಣಿ ನಕ್ಷತ್ರದವರಿಗೆ, ಎರಡು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಕೃತಿಕಾ ನಕ್ಷತ್ರದವರೆಗೆ, ಇಪ್ಪತ್ತು ಆರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಏಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ರೋಹಿಣಿ ನಕ್ಷತ್ರದವರೆಗೆ, ಎಂಟು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತಾರು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಮೃಗಶಿರ ನಕ್ಷತ್ರದವರೆಗೆ, ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಹದಿನೈದು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಆರಿದ್ರ ನಕ್ಷತ್ರದವರೆಗೆ, ಹದಿನಾರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಪುನರ್ವಸು ನಕ್ಷತ್ರದವರೆಗೆ, ಏಳು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಪುಷ್ಯ ನಕ್ಷತ್ರದವರೆಗೆ, ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೆಂಟು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ಅಶ್ಲೇಷ ನಕ್ಷತ್ರದವರೆಗೆ, ಇಪ್ಪತ್ತೊಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಮುಂದಿನ ವರ್ಷ ಹನ್ನೆರಡು ಒಂದು ಎರಡು ಸಾವಿರದ ಇಪ್ಪತ್ತೈದು ವರ್ಷದವರೆಗೆ ಮುಖ ನಕ್ಷತ್ರದವರೆಗೆ ಈ ಕುಜಲತ್ತ ಕಾಲ ಇರುವುದು. ಈ ಕುಜಗ್ರಹ ಲತ್ತ ದೋಷವು ನಿವಾರಣೆಗಾಗಿ ತಾವುಗಳು ತಾಮ್ರದ ಪಾತ್ರೆ ಅಥವಾ ತಾಮ್ರದ ಪೂಜಾ ಸಾಮಾನು ದೇವಸ್ಥಾನಕ್ಕೆ ದಾನವನ್ನಾಗಿ ನೀಡುವುದು ಅಥವಾ ಕೆಂಪು ಎತ್ತಿಗೆ ಹಸಿ ಹುಲ್ಲು ತಿನ್ನಿಸುವುದು, ದೇವರಿಗೆ ಒಬ್ಬಟ್ಟಿನ ಸೇವೆ ಮಾಡಿಸುವುದು, ಸುಬ್ರಹ್ಮಣ್ಯ ದೇವರಿಗೆ ವಿಭೂತಿ ಅಷ್ಟೋತ್ತರ ಸಹಿತ ಪೂಜೆ ಮಾಡಿಸುವುದು, ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಪ್ರತಿನಿತ್ಯ ದರ್ಶನ ಮಾಡುವುದು, ಪುರಾತನ ದೇವಾಲಯವಾಗಿದ್ದರೆ ಒಮ್ಮೆ ಹೋಗಿ ಬರುವುದು, ಮಂಗಳವಾರ ದಿನಪೂರ್ತ ಉಪವಾಸವಿದ್ದು ರಾತ್ರಿಯ ವೇಳೆ ತೊಗರಿಬೇಳೆ ಕಟ್ಟಿನ ಸಾರು ಮತ್ತು ಅನ್ನವನ್ನು ಸೇವಿಸುವುದು, ಇಲ್ಲವಾದರೆ ಸಾಧ್ಯವಾದರೆ ನವಗ್ರಹ ಶಾಂತಿ ಜಪ ಧ್ಯಾನವನ್ನು ಮಾಡುವುದು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.